ಎಲ್ಲರಿಗೂ ಒಂದು ದಿನ ಒಳ್ಳೆ ಕಾಲ ಬಂದೇ ಬರುತ್ತೆ. ಕೆಟ್ಟದಾದರೂ ಕೆಟ್ಟದೊಂದಿನ ಬಂದರೆ ಒಳ್ಳೆಯದೊಂದಿನ ಹಾಗೇ ಆಗುತ್ತೆ. ಕೆಟ್ಟದಲ್ಲಪ್ಪ ನನಗೆ ಕೆಟ್ಟದಾಗಿದೆ ಅಂತ ಯಾರು ಮನಸ್ಸಿಗೆ ಹಚ್ಕೊಳ್ಬಾರ್ದು, ಅದು ಒಳ್ಳೇದಂತ ತಿಳ್ಕೊಬೇಕು. ನಮ್ಮ ಜೀವನದಲ್ಲಿ ಕೆಟ್ಟದ್ದು ಆದರೂ ಒಳ್ಳೆಯದೇ, ಒಳ್ಳೆಯದಾದರೂ ಒಳ್ಳೆಯದೇ. ಅಯ್ಯೋ ನನಗೆ ಕೆಟ್ಟದಾಯ್ತಲ್ಲಪ್ಪ, ಈ ಥರ ಆಯ್ತಲ್ಲ, ನನಗೆ ಹಾಗಾಯ್ತು ಹೀಗಾಯ್ತು ಅಂತ ತಲೆ ಕೆಡಿಸ್ಕೊಬಾರ್ದು. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ತಲೆ ಚುಚ್ಕೊಳ್ಳೋದು ಅದೇ ಮಾಡ್ಕೊ ಏನು ಮಾಡಬಾರ್ದು. ನಮಗೆ ಎಷ್ಟು ಕಷ್ಟ ಬರ್ತದೆ ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ಟೆನ್ಷನ್ ತೊಗೊಬೇಡಿ. ಜೀವನದಲ್ಲಿ ಕಷ್ಟ ಸುಖ ಎಲ್ಲರಿಗೂ ಇರೋದೇ. ಅದನ್ನು ದಾಟಿ ಹೋದವ್ರಿಗೆ ಒಳ್ಳೆಯದನ್ನು ಕಾಣುತ್ತಾನೆ. ಜೀವನದಲ್ಲಿ ಎಲ್ಲ ಬಂದೇ ಬರುತ್ತೆ, ಒಳ್ಳೆ ಕಾಲ ಕೆಟ್ಟ ಕಾಲ ಅಂತ. ಕಲ್ಲಿ ಬರ ಬರ ಮನುಷ್ಯ ಬರಲ್ಲ, ಕಲ್ಲಿ ಬರ್ತೈತೆ ಎಲ್ಲ, ಒಳ್ಳೇದು ಕೆಟ್ಟದ್ದು. ನಾವು ನಮ್ಮ ಕೆಲಸ ಮಾಡ್ತಾ ಇರಬೇಕು. ಹಾಯ್ ರೀ, ಹಾಯ್ ಹಾಯ್, welcome ರೀ, welcome. ಊಟ ಆಯ್ತು ರೀ? ಲೈವ್ welcome, ಧನ್ಯವಾದ ರೀ, ಧನ್ಯವಾದ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ನಿಮ್ಮ ಕೆಲಸ ಮಾಡ್ತಾ ಇರಬೇಕು ರೀ. ಯಾರೇ ಲೈವ್ಗೆ ಬರಲಿ ಬಿಡಲಿ, ನಮ್ಮ ಕೆಲಸ ಏನು ಮಾಡ್ತಾ ಇರೋದು. ಯಾರೇ ಏನೇ ಅಂದ್ಕೊಳ್ಳಿ ಬಿಡಲಿ, ಅದು ತಲೆ ಕೆಡಿಸಬಾರ್ದು. ನಮ್ಮ ಕೆಲಸ ಏನಿದೆ ಮಾಡ್ತಾ ಇರಬೇಕು. ಅಯ್ಯೋ ಹಾಗಾದರೂ ನಾ ಆ ಥರ ವಿಡಿಯೋ ಮಾಡಿದೆ, ಹಿಂಗೆ ಮಾಡಿದೆ ಅಂತೆಲ್ಲ ಹಾಡ್ಕೋತಿರ್ತಾರೆ. ಅದ್ರಲ್ಲಿ ಟೆನ್ಷನ್ ತೊಗೊಬೇಡಿ ನೀವು. ನಿಮ್ಮ ಕೆಲಸ ಏನಿದೆ ಕೆಲಸ ಮಾಡ್ತಾಯಿರಿ, ನಿಮ್ಮ ವಿಡಿಯೋ ಹಾಕ್ತಾಯಿರಿ, ವಿಡಿಯೋ ಮಾಡ್ತಾಯಿರಿ, ಲೈವ್ ಮಾಡಿರಿ. ಯಾರೇ ಬರಲಿ ಬಿಡಲಿ, ಲೈವ್ ಮಾಡಿರಿ. ಲೈವಲ್ಲಿ ಬನ್ನಿ. ಯಾರೂ ಬರ್ತಾಯಿಲ್ಲಪ್ಪ ಅಂತ ಬರ್ತಾರೆ, ಲೈವ್ ಮಾಡ್ತಾಯಿರ್ರಿ, ಬರ್ತಾರೆ. ನನಗೆ ಯಾರೂ ಬರಲ್ಲ, ನಾನು ಲೈವ್ ಮಾಡ್ತಾ ಇರ್ತೀನಿ. ನೋ ಟೆನ್ಷನ್, ತಲೆ ಕೆಡಿಸಬೇಡಿ. ಯಾರೂ ಬರಲ್ಲ ಲೈವಿಗೆ ಅಂತ ಹೇಳ್ಬಿಟ್ಟು. ನಮ್ಮ ಕೆಲಸ ಮಾಡ್ತಾ ಇರ್ಬೇಕು, ಲೈವ್ ಮಾಡ್ತಾ ಇರಬೇಕು, ವಿಡಿಯೋ ಹಾಕ್ತಾ ಇರಬೇಕು. ನನ್ನ ಲೈವ್ ಯಾರೂ ಬರಲ್ಲ, ನಾನು ಲೈವ್ ಮಾಡ್ತಾ ಇರ್ತೀನಿ. ನಾನು ಟೆನ್ಷನ್ ತೊಗೊಳಲ್ಲ. ಯಾಕೆ ಯಾರೇ ಬರಲಿ ಬಿಡಲಿ, ನನ್ನ ಕೆಲಸನ ಮಾಡ್ತಾ ಇರ್ತೀನಿ. ಹಾಗೆ ಹೇಳೋದು ನಿಮಗೆ, ನನ್ನ ಲೈವ್ಗೆ ಯಾರೂ ಬರಲ್ಲ ಹಾಗೆ ಹೀಗೆ ಅಂತೆ. ಲೈವ್ ಮಾಡೋದು ಬಿಡಬೇಡಿ, ಲೈವ್ ಮಾಡ್ತಾಯಿರ್ರಿ. ಯಾರೇ ಬಂದರೆ ಅಷ್ಟೇ, ಬಿಟ್ಟರೆ ಅಷ್ಟೇ. ನಾವು ಲೈವ್ ಮಾಡ್ತಾ ಇರಬೇಕಷ್ಟೆ.
ಲೈವ್ ಮಾಡಿ ಮಾಡಿ ಲೈವ್ ಮಾಡಿ, ಯಾರೇ ಬರಲಿ ಬಿಡಲಿ ಟೆನ್ಷನ್ ತೊಗೋಬೇಡಿ. ನಿಮ್ಮ ಲೈವ್ ಯಾರು ಜಾಯ್ನ್ ಆಗ್ತಾರೆ, ಆಮೇಲೆ ಲೈವ್ ಮಾಡಿ ಅಪ್ಲೋಡ್ ಆದಮೇಲೆ ಅವಾಗ ನೋಡ್ತಾರಲ್ಲ, ಅದೊಂದು ನೋಡೇ ನೋಡ್ತಾರೆ ಜನ, ಯಾಕೆ ನೋಡಲ್ಲ? ನಿಮ್ಮ ಲೈವ್ ಅಪ್ಲೋಡ್ ಆದಮೇಲೆ ನಾವು ಲೈವ್ ಮಾಡಿದ್ರೆ ಯಾರೂ ಬರಲ್ಲ ಹಾಗೆ ಹೀಗೆ ಅಂತ ಟೆನ್ಷನ್ ತೊಗೋತಾರೆ. ಟೆನ್ಷನ್ ತೊಗೋಬೇಡಿ. ನನ್ನ ಲೈವ್ಗೆ ಯಾರೂ ಬರಲ್ಲ, ನಾನು ಲೈವ್ ಮಾಡ್ತಾ ಇರ್ತೀನಿ ಗೊತ್ತಾ. ನಾನು ಲೈಕ್ ಕೂಡ ಒಂದು ಲೈಕ್ ಬರಲ್ಲ, ನಾನು ಲೈವ್ ಮಾಡ್ತಾ ಇರ್ತೀನಿ ಹಾಗೆ. ಯಾರು ಕೂಡ ನನ್ನ ಲೈವ್ಗೆ ಜಾಯ್ನ್ ಆಗಲ್ಲ, ಒಂದು ಲೈಕ್ ಕೂಡ ಸಿಗಲ್ಲ ನನಗೆ ಗೊತ್ತಾ. ಲೈವ್ ಮಾಡ್ತಾ ಇರ್ತೀನಿ ನಾನು, ಹಾಗೆ ಲೈವ್ ಮಾಡಿ, ಯಾಕೆ ಟೆನ್ಷನ್ ಮಾಡ್ಕೋತೀರಾ? ಹಾಯ್ ರೀ, ಹಾಯ್ ರೀ, welcome ರೀ ಲೈವ್ಗೆ ಬಂದಕ್ಕೆ welcome, thank you so much, ಧನ್ಯವಾದ ರೀ, ಧನ್ಯವಾದ. ಊಟ ಆಯ್ತು ರೀ? ಈಗ ಒಬ್ಬರು ಬಂದರು ಲೈವ್, ನನ್ನ ಲೈವ್ಗೆ ಜಾಯ್ನ್ ಆದರು. ನನ್ನ ಲೈವ್ಗೆ ಯಾರು ಬರಲ್ಲ, ಯಾರು ಲೈಕ್ ಮಾಡಲ್ಲ, ನಾನು ಲೈವ್ ಮಾಡೋದು ಬಿಡಲ್ಲ. ಯಾರೇ ಬಂದರೂ ಅಷ್ಟೇ, ಬಿಟ್ಟರು ಅಷ್ಟೇ, ನಾನು ಲೈವ್ ಮಾಡ್ತಾ ಇರ್ತೀನಿ. ನನ್ನ ಕೆಲಸ ಏನಿದೆ ಲೈವ್ ಮಾಡೋದು, ಲೈವ್ ಮಾಡ್ತಾ ಇರಬೇಕು. ನನ್ನ ಲೈವ್ ಯಾರೂ ಬರಲ್ಲ, ಇದು ಮಾಡಲ್ಲ ಅಂತಾರೆ, ನಾನು ಇಲ್ಲಪ್ಪ. ನಾನು ಹಾಗೆ ಬರ್ತಾರೆ, ಸ್ಕಿಪ್ ಆಗ್ತಾರೆ, ಹೋಗ್ತಾರೆ. ಹಾಗೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ಲೈವ್ ಮಾಡಿ, ನಿಮ್ಮ ಕೆಲಸ ಏನಿದೆ ಅದು ಮಾಡಿ. ಸುಂದರ ಗಂಗಾಧಾರಿ ಹೆಣ್ಣ ಹೋದ ಬಂದನು, ಬಂದಳು ಬಂದಳು, ಯಾರು ಬಂದರು ಯಾರು ಹೋದರು, ಅದಕ್ಕೆ ತಲೆ ಮಾಡಿ ತಲೆ ಮಾಡಿ ತಲೆ ಕೆಡಿಸಿಕೊಳ್ಳುವುದಿಲ್ಲ, ತಲೆ ಮಾಡಿರುವುದಿಲ್ಲ, ತನಕಾಸೆ ಇಲ್ಲ ಅಂತ ಮಾತೇ ಇಲ್ಲ, ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾರೇ ಬರಲಿ ಯಾರೇ ಹೋಗಲಿ, ನಾವು ಲೈವ್ ಮಾಡಬೇಕು. ರೀ ನಮಗೆಲ್ಲ ಯಾರೂ ಬರಲ್ಲ, ನನಗೆ ಗೊತ್ತು. ಬರ್ತಾರೆ, ಸ್ಕಿಪ್ ಆಗ್ತಾರೆ. ಅದೇ ಹುಡುಗಿಯರಾದರೆ ಹಾಯ್ ಊಟ ಆಯಿತಾ, ಲೈಕ್ ಡನ್ನು, ಅದು ಇದು ಅಂತಾರೆ. ನಮಗೆ ಯಾರೂ ಬರಲ್ಲ. ನನ್ನ ಆಸೆ ಮಲ್ಲಿಗೆ ಲೈವ್ ಮಾಡಿ. ಯಾರೇ ಕಮೆಂಟ್ ಮಾಡಿದ್ರೆ ತಲೆ ಕೆಡಿಸ್ಕೋಬೇಡಿ. ಯಾರೇ ಬ್ಯಾಡ್ ಕಮೆಂಟ್ ಮಾಡ್ತಾ ಇರ್ತಾರೆ, ಆಮೇಲೆ ತಲೆ ಕೆಡಿಸ್ಕೊಳ್ಕೋಬಾರ್ದು. ನಮ್ಮ ಲೈವ್ ಮಾಡ್ತಾ ಇರಬೇಕು. ಯಾರ್ಯಾರು ಬರ್ತಾರೆ, ಯಾರ್ಯಾರು ಲೈವ್ ಲೈವಲ್ಲಿ ಬ್ಯಾಡ್ ಕಮೆಂಟ್ ಮಾಡ್ತಾರೆ. ಹಾಯ್ ರೀ, ಹಾಯ್, welcome ರೀ, welcome ರೀ. ಲೈವ್ ಬಂದಕ್ಕೆ welcome, thank you so much. ಧನ್ಯವಾದ ರೀ, ಧನ್ಯವಾದ. ಲೈವ್ಗೆ ಬಂದಕ್ಕೆ ಧನ್ಯವಾದ. ಹೇಗಿದ್ದೀರಿ? ಊಟ ಆಯ್ತು ರೀ? ಅಯ್ಯೋ, ಹೋಗ್ಬಿಟ್ಟಲ್ಲಪ್ಪ. ಬನ್ನಿ ಬನ್ನಿ, ಲೈವ್ಗೆ ಬನ್ನಿ, ಜಾಯ್ನ್ ಆಗಿರಿ, ಬರ್ರಿ. ಯಾರೂ ಬರ್ತಾ ಇಲ್ಲಲ್ಲ ಯಾಕೆ? ನಮಗೇನು ಬರೋದಿಲ್ಲ, ಯಾರು ಲೈವಿಗೆ ಬರಲ್ಲ, ಲೈಕು ಕೂಡ ಬರೋಲ್ಲ.
ಹಾಯ್ ರೀ, ಹಾಯ್, welcome ರೀ ಲೈವ್ welcome, thank you so much. ಧನ್ಯವಾದ ರೀ, ಧನ್ಯವಾದ. ಲೈವ್ ಬಂದಕ್ಕೆ ಧನ್ಯವಾದ. ಹೇಗಿದ್ದೀರಿ? ಊಟ ಆಯ್ತು ರೀ? ಏನು ಮಾಡಿದ್ರಿ ಊಟ ರೀ? ಲೈಕ್ ಕೊಡ್ರಿ, ನೀವಾರ ಒಂದು ಲೈಕ್ ಕೊಡ್ರಿ. ಯಾರು ಲೈಕ್ ಕೊಟ್ಟಿಲ್ಲ? ಲೈಕ್ ಮಾಡಿ, ಲೈಕ್ ಮಾಡಿ. Favourite thing to do. ಓ, ಇದೇನು ಹೊಸದಾ? ಟ್ರೈನಿಂಗ್ ಬರ್ತಾಯಿದೆ. ಬನ್ನಿರಿ ಬನ್ನಿರಿ ಲೈವ್ಗೆ ಬನ್ನಿರಿ ಬನ್ನಿರಿ. ಯಾರು ಲೈವ್ಗೆ ಬರ್ತಿಲ್ಲ ಅಂತ ಯಾರು ತಲೆ ಕೆಡಿಸ್ಬೇಡ್ರಿ. ಇಲ್ಲ, ಲೈವ್ ಮಾಡ್ತಾಯಿರ್ರಿ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಲೈವ್ ಮಾಡಿರಿ, ಬರಲಿ ಬಿಡಲಿ, ಯಾರೇ ಬರಲಿ ಬಿಡಲಿ, ಲೈವ್ ಮಾಡ್ತಾ ಇರೋದು. ನಾನು ಲೈವ್ ಯಾರೂ ಬರಲ್ಲ, ನಾನು ಲೈವ್ ಮಾಡ್ತಾ ಇರ್ತೀನಿ. ಯಾರು ಲೈಕ್ ಕೂಡ ಕೊಡಲ್ಲ ನನಗೆ. ಅದಷ್ಟೇ ಲೈವ್ ಮಾಡ್ತಾ ಇರೋದು. ಯಾರಿಗೆ ಇಷ್ಟ ಆಗುತ್ತೆ ಲೈವ್ ನೋಡ್ತಾರೆ, ಯಾರಿಗೆ ಇಷ್ಟ ಆಗಲ್ಲ ಬಿಡ್ತಾರೆ. ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು, ಲೈವ್ ಮಾಡ್ತಾ ಇರ್ಬೇಕು. ಲೈವ್ ನೋಡ್ತಾರೆ ನೋಡ್ತಾರೆ ಬಿಡ್ತಾರೆ. ಅದೆಲ್ಲ ತಲೆ ಕೆಡಿಸೋಂಗಿಲ್ಲ ರೀ. ನನಗೆ ಮುಂಚೆ ಲೈವ್ ಮಾಡೋದು ಗೊತ್ತೇ ಇರಲಿಲ್ಲ. ಲೈವಲ್ಲಿ ವಾಚ್ ಅವರ್ಸ್ ಬರ್ತಂತ ಹೇಳ್ಬಿಟ್ಟು ನನಗೆ ನಾನು ಯಾವಾಗ ಲೈವ್ ಮಾಡ್ತಿದ್ದೆ. ನಾನು ಇವಾಗ ಗೊತ್ತಾಗಿರೋದು ಎರಡು ಎರಡು ತಿಂಗಳಿಂದ ಮುಂಚೆನೇ ಲೈವ್ ಮಾಡ್ಬೇಕಂತ ಹೇಳ್ಬಿಟ್ಟು. ನಾನು ಲೈವ್ ಮತ್ತೆ ಗೊತ್ತಾದ್ರೆ ಆವಾಗಲೇ ನಾನು ಲೈವಲ್ಲಿ ಇದಾಗಿಬಿಡ್ತಿದ್ದೆ.
ಮುಂಚೆನೇ ಮೌನ ಆಗಿಬಿಡ್ತೈತೆ ನಂದು ಲೈವ್ ಮಾಡಿಬಿಟ್ಟು ಲೈವ್ ಮಾಡು. ನನಗೆ ಗೊತ್ತೇ ಇಲ್ಲ ಲೈವ್ ಮಾಡೋದು, ಲೈವ್ನು ಮಾಡ್ತಾರೆ ಯೂಟ್ಯೂಬಲ್ಲಿ ಅಂತ ಹೇಳ್ಬಿಟ್ಟು. ನಿಜ ಗೊತ್ತಿಲ್ಲ ನನಗೆ ಲೈವ್ ಮಾಡೋದು. ವಾಚ್ ಅವರ್ಸ್ ಬರುತ್ತೆ ಅಂತ ಬಿಟ್ಟು ಬರೀ ವಿಡಿಯೋಯಿಂದ ಬರುತ್ತೆ ನಾನು ಮಾಡಿದ್ದೆ. ನನಗೆ ಎರಡು ತಿಂಗಳು ಮುಂಚೆನೇ ಗೊತ್ತಾಗಿರೋದು. ಲೈವ್ ಯಾರ್ದೋ ಲೈವಲ್ಲಿ ಹೋಗಿದ್ದೆ, ಅಲ್ಲಿ ನೋಡಿದೆ. ಲೈವಲ್ಲಿ ನೋಡಿಬಿಟ್ಟು ನಾನು ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಗೊತ್ತಿದ್ದರೆ ಲೈವಲ್ಲಿ. ಹಾಯ್ ರೀ, ಹಾಯ್ ರೀ, welcome ರೀ, welcome ರೀ, ಲೈವ್ ಬಂದಕ್ಕೆ welcome, thank you so much. ಧನ್ಯವಾದ ರೀ, ಧನ್ಯವಾದ ರೀ ಲೈವ್ ಬಂದಕ್ಕೆ. ಹಾಗೆ ಲೈಕ್ ಕೊಡ್ರಿ ಒಂದು, ಲೈಕ್ ಇಲ್ಲರಿ ಲೈಕ್ ಕೊಡಿ, ನಿಮ್ಮ ಕಡೆಯಿಂದ ಲೈಕ್ ಮಾಡಿರಿ. ಹೀಗೆ ಬರ್ತಾರೆ ಹೋಗ್ತಾರೆ. ಬನ್ನಿರಪ್ಪ ಲೈವ್ ಬನ್ನಿ, ಲೈವ್ಗೆ ಬನ್ನಿ, ಜಾಯಿನ್ ಆಗ್ರಿ. ನಾವು ನಿಮ್ಮವರೇ, ಬನ್ನಿ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಬನ್ನಿ.